ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಎರಡು ಕೋಳಿ ಆದರೆ ಸೇಲ್ ಮಾಡ್ತಾ ಇದ್ದಾರೆ. ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಎರಡು ಕೋಳಿಗಳು. ವಿಡಿಯೋನ ಕೊನೆಯವರೆಗೂ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಪ್ರತಿಯೊಂದು ಕೋಳಿ ಸಹ ಇವರು ವಿಡಿಯೋ ಸೆಂಡ್ ಮಾಡಿದ್ದಾರೆ. ಅದು ಸಹ ವಿಡಿಯೋ ಸಹ ಬರ್ತಾವಾಗ ನೀವು ವಿಡಿಯೋನ ಕೊನೆಯವರೆಗೂ ನೋಡಿದ್ರೆ ನೀವೇನಾದರೂ ಒಳ್ಳೆ ಈ ಗಿಳಿ ಮೂತಿ ಕೋಳಿ ಕ್ವಾಲಿಟಿ ಇರೋ ಅಥವಾ ಒಳ್ಳೆ ಬ್ರೀಡಿಂಗ್ಗೆ ನಮ್ಮ ಮನೆ ಹತ್ರ ಚೆನ್ನಾಗಿ ಸಾಕೋಬೇಕು ಅನ್ನೋರು ಈ ವಿಡಿಯೋನ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಎರಡು ಕೋಳಿ ಸಹ ಚೆನ್ನಾಗಿದ್ದಾವೆ. ಇವ್ರ ಅಡ್ರೆಸ್ಸು ಹಾಗೂ ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹುಂಜ ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಚಿಕ್ಕಜೋಗಿಹಳ್ಳಿ ಅಂತ ಇವ್ರ ಊರು ಬಂದುಬಿಟ್ಟು ಅಲ್ಲಿಂದಾದ್ರೆ ಈ ಗಿಳಿ ಮೂತಿ ಕೋಳಿ ಹತ್ರ ಸೇಲ್ ಮಾಡ್ತಾ ಇದ್ದಾರೆ. ನೀವು ಕ್ವಾಲಿಟಿ ಅಂತೂ ನೋಡ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದಾವೆ ಎರಡು ಸಹ. ಒಂದು ವೈಟು, ಇನ್ನೊಂದು ರೆಡ್ಡು. ಅಷ್ಟೊಂದು ಕಲರ್ ಬಗ್ಗೆ ಇವರು ಡೀಟೇಲ್ಸ್ ಹೇಳಿಲ್ಲ. ಕಲರ್ ನೋಡ್ಬೋದು, ಒಳ್ಳೆ ಕಲರು ಹಾಗೂ ಕ್ವಾಲಿಟಿ ನೋಡಬೇಕು ಮೇನು. ಕ್ವಾಲಿಟಿ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಡಬಲ್ ಬಾಡಿ ಆಟೆ, ಹೈಟು ವೆಯ್ಟು ಇರ್ತಕ್ಕಂಥ ಯಾಟೆ. ಈಗ ಆಲ್ರೆಡಿ ಇವು ಎರಡು ಸಲ ಮೊಟ್ಟೆ ಇಟ್ಟು ಮರಿ ಮಾಡಿದೆ ಅಂತೆ. ಇವ್ರ ಈಗ ವಯಸ್ಸು ಬಂದುಬಿಟ್ಟು 1 ವರ್ಷ 3 ತಿಂಗಳಂತೆ. ಈಗ ಆಲ್ರೆಡಿ ಎರಡು ಸಲ ಮೊಟ್ಟೆ ಇಟ್ಟಿದೆ ಅಂತ ನೋಡಿ ಸ್ನೇಹಿತರೆ. ಈಗಾದರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಇವ್ರ ರೇಟ್ ಬಂದುಬಿಟ್ಟು ಅಣ್ಣವರು ಹೇಳ್ತಾರೆ. ಯಾರಾದರೂ ಇಂಟ್ರೆಸ್ಟ್ ಅಂದರೆ ತಗೋಬೇಕು ಅಂದರೆ ಮಾತ್ರ ಕಾಲ್ ಮಾಡಿ, ಸುಮ್ಮನೆ ಟೈಮ್ ಪಾಸಿಗೆಲ್ಲ ಕಾಲ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಎರಡು ಸಹ ಸೇಮ್ ಏಜು ಸೇಮ್, ಅದು ಸಹ ಎರಡು ಸಲ ಮೊಟ್ಟೆ ಇಟ್ಟಿದೆ ಅಂತೆ. ನಿಮಗೇನಾದರೂ ಕೋಳಿ ನೋಡಿ ಚೆನ್ನಾಗಿದ್ದಾವ ತೊಗೋಬೇಕನ್ಸಿದ್ರೆ ಕಾಲ್ ಮಾಡಿ. ರೇಟ್ ಬಂದುಬಿಟ್ಟು ಅವರೇ ಹೇಳ್ತಾರೆ. ಇವರ ಮೊಬೈಲ್ ನಂಬರ್ ಬಂದುಬಿಟ್ಟು ವಿಡಿಯೋ ಟೈಟಲಲ್ಲಿರುತ್ತೆ. ಇವರ ಹೆಸರು ಬಂದುಬಿಟ್ಟು ಜೈ ಅಂತ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ. ಇವರು ಡೆಲಿವರಿ ಸಹ ಕೊಡ್ತೀನಿ ಅಂತ ಹೇಳಿದ್ದಾರೆ ಕೆಲವೊಂದು ಕಡೆ. ನಿಮಗೇನಾದರೂ ತೊಗೋಬೇಕನ್ಸಿದ್ರೆ ಮಾತ್ರ ಕಾಲ್ ಮಾಡಿ ಸ್ನೇಹಿತರೆ. ಇಷ್ಟೊತ್ತು ನೋಡೋಕ್ಕೆ thank you.